ಹಾಯ್ ಎವ್ರಿವನ್, ನಾನು ನಿಮ್ಮ Sandarshini ಸ್ವಾಮಿ. ಮನಸೊಲ್ಲದ ಮದುವೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ 116 ಇಂದಿನ ಸಂಚಿಕೆಯಲ್ಲಿ ಆದಿ ಅವಳ ಮೇಲೆ ಕೆಲವರು ಕಣ್ಣಿಟ್ಟಿದ್ದಾರೆ. ಅದಕ್ಕೆ ಆ ಕಾರ್, ಅದು ಸಾಮಾನ್ಯ ಕಾರಲ್ಲ, ಬುಲೆಟ್ ಪ್ರೂಫ್. ಅದರ ಡ್ರೈವರ್ ಕಾಮನ್ ಮ್ಯಾನ್ ಅಲ್ಲ, ತುಂಬ ವಿದ್ಯೆ ಗೊತ್ತಿರೋ ವ್ಯಕ್ತಿ. ಅವಳ ಸೇಫ್ಟಿ ನನಗೆ ತುಂಬ ಇಂಪಾರ್ಟೆಂಟ್. ಸೊ ಆದಷ್ಟು ಅವಳು ಒಂಟಿ ಅನ್ನೋ ಫೀಲ್ ಬರದಂತೆ ನೋಡ್ಕೊ. ಅಯ್ಯರ್ ಫ್ಯಾಮಿಲಿ ಋಣ ನನ್ನ ಮೇಲೆ ಇದೆ. ಈಗ ಅದನ್ನು ತೀರ್ಸೋಕೆ ಇರೋದು ಸುರಭಿನ ಚೆನ್ನಾಗಿ ನೋಡ್ಕೊಳ್ಳೋದಷ್ಟೆ. ಮುಂದೆ ಅವಳೇ ಈ ಬಿಸ್ನೆಸ್ ವಾರಸುದಾರಿಣಿ. ಅದಕ್ಕೆ ಬೆನ್ನೆಲುಬಾಗಿ ನಾನು ಬದುಕಿರುವವರೆಗೂ ಇರ್ತೀನಿ ಎಂದ ಗಂಭೀರವಾಗಿ. ವರದಿನಿ ಆದಿ ಮಾತು ಕೇಳಿ, ಆದಿಯವ್ರೇ ಅವಳು ನಮಗೂ ಮಗಳಿದ್ದಂತೆ, ಯಾವುದೇ ಚಿಂತೆ ಬೇಡ ಎಂದವಳು. ಆದ್ಯ ಹೇಗಿದ್ದಾರೆ, ಅಚ್ಯುತ್ ಹೇಗಿದ್ದಾನೆ ಎಂದಳು. ವರದಿನಿ ಮಾತು ಕೇಳಿದ ಆದಿ ನಿಟ್ಟುಸಿರು ಬಿಟ್ಟು, ಚೆನ್ನಾಗಿದ್ದಾರೆ ಎಂದವನು. ಆದ್ಯ ಹೇಗ ಪ್ರೆಗ್ನೆಂಟ್ ಎಂದ. ಇದುವರೆಗೂ ಈ ವಿಷಯ ಯಾರಿಗೂ ಗೊತ್ತಿರಲಿಲ್ಲ, ರಮೇಶ್ ಬಿಟ್ಟು. ವರದಿನಿ, ಏನು ಆದ್ಯ ಪ್ರೆಗ್ನೆಂಟ್ ಆಗಿದ್ದಾರಾ ಎಂದವಳು ಜೋರಾಗಿ ಹೇಳಿದ್ಲು. ಅಲ್ಲೇ ಇದ್ದ ವೈಭವ್ ನಗುತ್ತಾ, ಹೇ ಆದಿ ಕಂಗ್ರ್ಯಾಟ್ಸ್ ಎಂದ. ಇನ್ನು ಅಲ್ಲಿದ್ದ ಬಿರ್ಲಾ ಫ್ಯಾಮಿಲಿ, ರಾಜ್ ಫ್ಯಾಮಿಲಿ ಎಲ್ಲರೂ ನಗುತ್ತಾ ವಿಶ್ ಮಾಡಿ, ಅಂದರೆ ನಿಮ್ಮಿಬ್ಬರ ಮಧ್ಯೆ ಎಲ್ಲ ಸರಿಯಾಯ್ತಾ ಎಂದರು. ಆದಿ, ಅಯ್ಯೋ ಅದ್ಯಾಕಾದ್ರೂ ಬಾಯಿ ತಪ್ಪಿ ಹೇಳದ್ ಎಂದುಕೊಂಡರೆ ಸುಧಾ ಅವರು ಆದಿ ಬಳಿ ಬಂದು ನಿಜಾನೇನೋ ಎಂದರು. ಆದಿ ಹ್ಞೂ ಎಂದ ತಲೆ ಆಡಿಸಿ. ಸುಧಾ ಅವರು ರಮೇಶ್ ಅವ್ರ ಕೈ ಹಿಡಿದು, ನೋಡಿದ್ರಾ ನಿಮ್ಮ ಮಗ ಎಲ್ಲ ಮುಚ್ಚಿಡೋದೇ ಆಯಿತು ಎಂದರು ತುಸು ಕೋಪದಲ್ಲಿ. ರಮೇಶ್ ಅವರು ಸಣ್ಣ ನಕ್ಕು ಸುಮ್ಮನೆ ತಮ್ಮ ಮಗನ ಕಡೆ ನೋಡಿದರು. ಆದಿ ತನ್ನ ತಂದೆ ಯಾವುದೇ ರಿಯಾಕ್ಟ್ ಆಗದ್ದನ್ನು ನೋಡಿ ಈ ವಿಷಯ ಮೊದಲೇ ಗೊತ್ತಿದೆ ಎಂದು ಕಂಡಿಡ್ದ. ಸುಪ್ರಿಯಾ, ರಾಧಾಜಿ ಎಲ್ಲರೂ ಇನ್ನಷ್ಟು ಖುಷಿಯಲ್ಲಿ, ಅಂತೂ ನೀವಿಬ್ರು ಸರಿಯಾದ್ರಲ್ಲ, ಅದಕ್ಕೆ ಕರ್ಕೊಂಡು ಬಂದಿಲ್ಲ ಅಲ್ವಾ ಎಂದು, ಎಷ್ಟು ತಿಂಗಳು ಈಗ ಎಂದರು. ಆದಿ 8 ಎಂದ. ಸುಧಾ ಅವರು ಆದಿ ಕಡೆ ಕೋಪದ ಲುಕ್ ಪಾಸ್ ಮಾಡಿ, ನಾವು ಯಾವಾಗ ಹೋಗೋದು ಎಂದರು. ಆದಿ, ಇನ್ನೆರಡು ದಿನ ಹೋಗೋಣಮ್ಮ, ಇಲ್ಲಿ ಸ್ವಲ್ಪ ಕೆಲಸ ಇದೆ ಎಂದ. ಸುಧಾ ಅವರಿಗೆ ಕೋಪ ಬಂದಿತ್ತು. ಇಂಥ ವಿಷಯ ನನ್ನಿಂದ ನಮ್ಮ ಮಗ ಮುಚ್ಚಿಟ್ಟಿದ್ದಾನೆ ಎಂದು ಅವರು ಅಲ್ಲಿಂದ ಹೋಗ್ತಾರೆ. ಆದಿ ಅಮ್ಮನಿಗೆ ಕೋಪ ಬಂತು ಅಂತ ಕಾಣುತ್ತೆ ಎಂದುಕೊಂಡವನು, ಓಕೆ ನನಗೆ ಸ್ವಲ್ಪ ಕೆಲಸ ಇದೆ ಎಂದವನು ಅಲ್ಲಿಂದ ಹೊರಬಂದ. ಅಲ್ಲೇ ಇದ್ದ ಸುಮಂತ್ನ ಬಾ ಹೊರಗೋಗಿ ಬರೋಣ ಎಂದವನು ಸೀದಾ ಒಂದು ಎಸ್ಟೇಟ್ನಲ್ಲಿ ಇರುವ ಬಂಗಲೆ ಮುಂದೆ ಕಾರ್ ನಿಲ್ಲಿಸಿ, ಸುಮಂತ್ ನೀನು ಹೊರಡು, ನಾನು ಕಾಲ್ ಮಾಡ್ತೀನಿ ಎಂದ. ಆ ಬಂಗಲೆ ಆದಿಯ ಮತ್ತೆ ಆದಿ ಮದುವೆಗೂ ಮೊದಲು ಬಂದಿದ್ದ ಬಂಗಲೆ.
ಜೊತೆಗೆ ಅದು ಸುಧಾ ಅವರಿಗೆ ಗಿಫ್ಟ್ ಕೊಟ್ಟಿದ್ದ ಬಂಗಲೆ. ಅಲ್ಲಿ ಸುಮಾರು ನೆನಪುಗಳು ಇದ್ದು, ಜೊತೆಗೆ ಅದು ಪ್ರಶಾಂತವಾಗಿ ಇತ್ತು. ಹಾಗೆ ಅವನೀಗ ಒಂಟಿ ಆಗಿರ್ಬೇಕಿತ್ತು. ಅಲ್ಲಿ ಹೋದವನಿಗೆ ತನ್ನ ಮತ್ತೆ ಆತ್ಯ ನೆನಪು ಕಾಡಿತು. ಮೊದಲು ಆತ್ಯ ರಾಗಿಣಿ ವಿಷಯದಲ್ಲಿ ಜಲಸ್ನಿಂದ ಹೇಳಿದ ಮಾತು ನೆನೆದ. ಆತ್ಯ ಆದಿನ ಗುರಾಯಿಸಿ, ಇನ್ನೂ ಆ ರಾಗಿಣಿ ನಿನಗೆ ಬೇಕಾ? ನಾನು ವೈಭವ್ ಜೊತೆ ಕಮಿಟ್ ಆದರೆ ನೀನು ಅವಳ ಜೊತೆ ಚೆನ್ನಾಗಿರ್ಬೇಕು ಅಂದ್ಕೊಂಡಿದ್ಯಾ ಎಂದು ನೀವಿಬ್ಬರು ಮೊದಲೇ ಏನಾದರೂ ಲವ್ ಮಾಡಿದ್ರಾ? ಅಂದರೆ ಆ ಮಗು ಅಬಾರ್ಷನ್ ಎಂದು ಮಾತಾಡುವ ಹುಡುಗಿ ಕೊರಳ ಬಳಸಿ ಆದಿ ಸಡನ್ ಆಗಿ ಕಿಸ್ ಮಾಡಿದ್ದ. ಆದಿ ಮುಖದಲ್ಲಿ ಸಣ್ಣ ನಗು ಇತ್ತು. ಆ ಇನ್ಸಿಡೆಂಟ್ ನೆನೆದು ಟೆರೆಸ್ ಮೇಲೆ ನಿಂತು ಅವತ್ತಿನ ಘಟನೆ ನೆನೆದ. ಆದಿ ಮುತ್ಕೊಟ್ಟಿದ್ದಕ್ಕೆ ಆದ್ಯ ಅವನ ಸಡನ್ನ ರಿಯಾಕ್ಷನನ್ನು ನೋಡಿ ಅವನನ್ನು ದೂರ ತಳ್ಳಿ ಹಾದಿ ಎಂದು ಸ್ವಲ್ಪ ದೂರ ಸರಿದು ಕೂದ್ಲು. ಆದಿ ತನ್ನ ತುಟಿ ಸವರಿ ನಕ್ಕು, ನಾನು ನಿನಗೆ ಹೇಳಿದ್ದು ಒಬ್ಬ ಡಾಕ್ಟರ್ ಆಗಿ ಅಂತ, ಅವನ ಫಿಯಾನ್ಸಿ ಅಥವಾ ಲವ್ವರ್ ಆಗಿ ಅಂತ ಅಲ್ವಲ್ಲ. ಅವನ ಮನಸ್ಸು ಡಿಪ್ರೆಷನ್ಗೆ ಹೋಗುವ ಸಾಧ್ಯತೆ ಇದೆ. ಅವನ ಸುತ್ತಲಿನ ಹುಡುಗರು ಬರೀ ಡ್ರಗ್ಗರ್ಸ್. ಸೊ ಈಗ ನೀನು ಅವನ ಮನಸ್ಸನ್ನು ತಿಳಿದು ಒಂದು ಕ್ಲಾರಿಟಿ ಕೊಟ್ಟರೆ ಅವನಿಗೂ ಸ್ವಲ್ಪ ಸಮಾಧಾನ ಆಗುತ್ತೆ ಎಂದ ಗುರಾಯಿಸಿ. ಆದಿನೇ ಮಾತು ಮುಂದುವರಿಸಿ, ಹುಡುಗಿಗೆ ಸ್ವಲ್ಪ ಕಾಡುವ ಮನಸ್ಸಾಗಿ ಯಾವಾಗಲೂ ಆ ರಾಗಿಣಿ ವಿಷಯ ಯಾಕೆ ತರ್ತ್ಯಾ? ಫಸ್ಟ್ ಆಫ್ ಆಲ್ ನಾನು ನೋಡಿದ್ದು ಸಹನ ಮದುವೆಲೇ ಮೊದಲು. ನನಗೆ ರಾಜ್ ಒಂದು ಇನ್ಸಿಡೆಂಟ್ನಲ್ಲಿ ಪರಿಚಯ ಆದ. ಸೊ ಹಾಗಾಗಿ ಸಹನ ಅವನಿಗೆ ಬೆಸ್ಟ್ ಅನಿಸಿ ಮದುವೆ ಆಫರ್ ಕೊಟ್ಟೆ ಅಷ್ಟೇ. ಅವರು ನನ್ನ ರಾಗಿಣಿ ಮದುವೆ ಪ್ಲ್ಯಾನ್ ಮಾಡಿದ್ದಾರೆ ಅನ್ನೋ ವಿಷಯ ನೀನು ಹೇಳ್ದಾಗ್ಲೇ ನನಗೆ ಗೊತ್ತಾಗಿದ್ದು. ಅವಳು ಯಾರನ್ನೋ ಇಷ್ಟಪಡ್ತೀನಿ ಅಂತ ಹೇಗೆ ಅನ್ಕೋತೀಯ ಎಂದು ಹೇಳಿದ್ದು ನೆನೆದು ಕಣ್ಣಲ್ಲಿ ಎಲ್ಲಿಲ್ಲದ ಖುಷಿ ಕ್ಷಣ ಕಣ್ಣು ಮುಂದೆ ಬಂದು. ಹಾಗೆ ಆದಿ ಆದ್ಯಾನ ನೋಡುತ್ತಾ, ನಾನು ಇನ್ನೊಬ್ಬಳನ್ನ ಲವ್ ಮಾಡಿ ಪ್ರೆಗ್ನೆಂಟ್ ಮಾಡಬೇಕು ಅಂತೇನಿಲ್ಲ. ಒಂದು ವರ್ಷದ ಹಿಂದೆ ಮದುವೆ ಆಗಿ ನಮ್ಮನೆಯಲ್ಲಿ ಇದ್ದ ಹುಡುಗಿಗೆ ಪ್ರೆಗ್ನೆಂಟ್ ಮಾಡ್ಬೋದಿತ್ತು. ಅಷ್ಟು ರೈಟ್ಸ್ ಕೂಡ ನನಗಿತ್ತು. ಬಟ್ ನಾನು ಆ ಥರ ಹುಡುಗ ಅಲ್ಲ. ನಾನು ನಿನಗೆ ಏನಾಗಬೇಕಂತ ಹೀಗೆ ಮುತ್ತು ಕೊಟ್ಟೆ ಹೇಳಬೇಕು ಅಂದರೆ ಹೇಳು, ಈಗಲೇ ಒಂದಷ್ಟು ಮುತ್ತು ಕೊಟ್ಟು ಕ್ಲಾರಿಟಿ ಕೊಡ್ತೀನಿ ಎಂದು ಹುಪ್ಪಾಡಿಸಿ, ಹೋಕೆ ನಮ್ಮೆಸ್ ಆದ್ಯ ಎಂದ ತುಂಟು ನಗು ಚೆಲ್ಲಿ. ಆದ್ಯ ಕಣ್ಣು ಬಾಯಿ ಕಳ್ಕೊಂಡು ಕೂತಿದ್ದನ್ನ ನೆನೆದು ಒಂದು ಸೆಕೆಂಡ್ ಮನಸಾರೆ ನಕ್ಕ. ಅಲ್ಲೇ ಆದ್ಯ ಇದ್ದಾಳೆ ಎನ್ನುವಂತೆ ಆದ್ಯ ಎಂದು ಎರಡು ಹೆಜ್ಜೆ ಮುಂದೆ ಇಟ್ಟ ಹುಡುಗ ಅಲ್ಲಿ ಯಾರೂ ಇಲ್ಲ ಎನ್ನುವುದು ಅವನಿಗೆ ಅರಿವಿಗೆ ಬಂದ ತಕ್ಷಣ ತನ್ನ ನಗುವೆಲ್ಲ ಮಾಯವಾಗಿತ್ತು. ಅಲ್ಲೇ ಕೆಳ ಕೂತು ಮಣ್ಣಿಗೆ ಕೈಕೊಟ್ಟು ಜೋರಾದ ಉಸಿರು ಬಿಟ್ಟು, ಆ ಕ್ಷಣಗಳು ತುಂಬ ಕಾಡುತ್ತೆ ಕಣೆ.
ಎಷ್ಟೆಲ್ಲ ಹೇಳಿದ್ದೆ ನನ್ನ ಬಗ್ಗೆ, ಆದರೆ 2 ವರ್ಷಕ್ಕೆ ನಮ್ಮ ಜೀವನ ಸಾಕಾಯ್ತಾ? ನೆನಪೇ ಇಲ್ಲದಿದ್ರೂ ಅಷ್ಟು ಹತ್ರ ಇದ್ದವಳು ಈಗ ನನ್ನ ಬಗ್ಗೆ ಎಲ್ಲ ಗೊತ್ತಿದ್ರೂ ನನ್ನಿಂದ ದೂರ ಇದ್ಯಾ ಎಂದವನ ಗಂಟಲು ಹುಬ್ಬಿತ್ತು. ಎಲ್ಲರ ಮುಂದೆ ನಗುವ ಹುಡುಗನಿಗೆ ಹೇಳಲಾಗದಷ್ಟು ನೋವಿದೆ. ಆದರೆ ಇದೆಲ್ಲ ಎಲ್ಲೋ ಕುಳಿತಿರುವ ಆದ್ಯ ತನ್ನ ಫೋನ್ ಮುಖಾಂತರ ನೋಡ್ತಿದ್ದಾಳೆ. ಸುಮಂತ್ ವಿಡಿಯೋ ಕಾಲ್ ಮಾಡಿ ಆದಿನ ತೋರಿಸ್ತಿದ್ದ ಮರಿಯಲ್ಲಿ ನಿಂತು. ಆದಿ, I miss you ಕಣೆ Aadya, I love you forever until my breath ಎಂದವನ ಕಣ್ಣಿಂದ ಹನಿಯೊಂದು ಜಾರಿತು. ತನ್ನ ಏಕಾಂತ, ತನ್ನ ನೋವು ಯಾರಿಗೂ ಕಾಣಬಾರ್ದು ಎಂದು ಒಂಟಿಯಾಗಿ ಕೂತಿರುವ ಹುಡುಗನನ್ನ ನೋಡಿದ ಆದ್ಯ ತನ್ನ ಬಾಯಿ ಮುಚ್ಚಿ ಅಳುತ್ತಿದ್ದಾಳೆ. ಅವನು ತಮ್ಮಿಬ್ಬರ ಹಳೆ ನೆನಪುಗಳನ್ನು ಮೆಲುಕು ಹಾಕ್ತಿದ್ದಾನೆ ಅನ್ನೋದು ತಿಳಿದ ಹುಡುಗಿಗೆ ದುಃಖ ಒತ್ತರಿಸಿ ಬಂತು. ತನ್ನ ಕಣ್ಣೀರು ತಡೆಯೋಕೆ ಕ್ಯಾಮರಾನ ತನ್ನ ಎದೆಗೆ ಹಿಡಿದು, I love you ಆದಿ, ನನಗೂ ನೀನಂದರೆ ತುಂಬ ಇಷ್ಟ ಕಣೋ ಎಂದವಳ ಕಣ್ಣೀರು ಫೋನ್ನ ತೆಗೆದು ಹೋಗ್ತಿದೆ. ಆದಿ ತಾವಿಬ್ಬರೂ ಇದ್ದ ಆ ಮನೇನ ರೂಮ್ನ ಒಮ್ಮೆ ಸುತ್ತ ನೋಡಿ ಒಂದೊಂದೇ ವಸ್ತುನ ಮುಟ್ಟಿದವನು ಈ ಹಿಂದೆ ಮಲಗಿದ್ದ ಥರ ಕಾರ್ಪೆಟ್ ಮೇಲೆ ತಲೆಗೆ ಕೈ ಕೊಟ್ಟು ಮಲಗಿದ ಹುಡುಗನ ಕಣ್ಣಿಂದ ಹನಿಗಳು ಜಾರುತ್ತಿರೋದು ನೋಡೋಕ್ಕಾಗದ ಆದ್ಯ, ಸುಮಂತ್, ನಿಮ್ಮ ಬಾಸ್ ಬಿಟ್ಟು ಎಲ್ಲೂ ಹೋಗಬೇಡಿ, ದೂರ ಇದ್ದೇ ನೋಡ್ಕೊಳ್ಳಿ, ಅವರಿಗೆ ಬ್ಲಾಂಕೆಟ್ ಹಾಕಿ ಮಲಗಿದ್ಮೇಲೆ ಅಲ್ಲಿ ತುಂಬ ಚಳಿ ಎಂದವಳು ಗದ್ಗದಿತವಾಗಿ ಅಳುತ್ತಾ ಕಾಲ್ ಕಟ್ ಮಾಡಿ ಮಂಡಿಗೆ ಮುಖ ಕೊಟ್ಟು ಅಳುತ್ತಿದ್ದಾಳೆ. ಬಂದ್ಬಿಡು ಆದಿ ವಾಪಸ್, ನಿನ್ನ ಬಿಟ್ಟಿರೋಕೆ ಈ ಆದ್ಯ ಕೈಯಲ್ಲಿ ಸಾಧ್ಯ ಇಲ್ಲ. ಇನ್ನೆಷ್ಟು ನಾನು ಮನಸ್ಸನ್ನು ಗಟ್ಟಿ ಮಾಡಲಿ? ಹಾಗಲ್ಲ ಆದಿ, ನಿನ್ನ ಪ್ರೀತಿ ಮಾಡಿದ ನನಗೆ ದ್ವೇಷ ಮಾಡೋಕ್ಕಾಗಲ್ಲ ಕಣೋ. ನಾನು ಎಷ್ಟೇ ದೂರ ಇದ್ರೂ ನಿನ್ನ ಪ್ರೆಸೆಂಟ್ ನನ್ನ ಕಾಡುತ್ತೆ. ಬೆಳಗ್ಗೆ ಎದ್ರೆ ಬಿದ್ದರೆ ನೀನೇ ನನ್ನ ಕಣ್ಮುಂದೆ ಇರ್ತೀಯ ಆದಿ. ನನಗಾಗಿ ಆದರೂ ಬಾ ಆದಿ, ಒಂದ್ಸಲ ಆ ರಾ ಕೆಲಸ ಬಿಟ್ಟು ಎಂದವಳ ಕಣ್ಣೀರು ತಡೆದಷ್ಟು ಹರಿಯುತ್ತಿದೆ. ಇದನ್ನೆಲ್ಲ ಮರಿಯಲ್ಲಿ ನಿಂತು ನೋಡಿದ್ದು ಮಾತ್ರ ಆ ಪುಟ್ಟ ಹಚ್ಚು. ಇತ್ತ ಹಾದಿ ಹಾಗೆ ನಿದ್ದೆಗೆ ಜಾರಿದ. ಅಲ್ಲೇ ಮರಿಯಲ್ಲಿ ನಿಂತಿದ್ದ ಸುಮಂತ್ ಅವನಿಗೆ ಬ್ಲಾಂಕೆಟ್ ಹೊದಿಸಿ ಅವನ ಬಾಡಿದ ಮುಖ ನೋಡಿ, ಯಾರ ದೃಷ್ಟಿ ಬಿತ್ತೋ ಬಾಸ್ ನಿಮ್ಮ ಲೈಫ್ ಮೇಲೆ, ಹೇಗಿದ್ದವರು ಈಗಾಗಿದ್ದೀರಾ, ಮೇಡಮ್ ಮೇಲೆ ಅದೆಷ್ಟು ಪ್ರೀತಿ ಇಟ್ಟಿದ್ದೀರಾ, ಅಂಥವ್ರು ಹೀಗೆ ಅವರಿಂದ ದೂರ ಇದ್ದು, ಛೇ, ನಿಜಕ್ಕೂ ಇದನ್ನೆಲ್ಲ ನೋಡಿದ್ರೆ ಈ ಮದುವೆ ಪ್ರೀತಿ ಅನ್ನೋ ಬಂಧನಕ್ಕೆ ಸಿಲ್ಕೋದೇ ಬೇಡ ಅನ್ಸುತ್ತೆ ಎಂದುಕೊಂಡು ಅಲ್ಲೇ ಸ್ವಲ್ಪ ದೂರದಲ್ಲೇ ಕೂತ. ಬೆಳಗ್ಗೆ ಆದಿ ಕಣ್ ಬಿಟ್ಟಾಗ ಅವನ ಮೇಲೆ ಬ್ಲಾಂಕೆಟ್ ಇದ್ದಿದ್ದು ನೋಡಿ, ಗುಡ್ ಮಾರ್ನಿಂಗ್ ಶ್ರೀಮತಿ ಎಂದು ಮೈ ಮುರಿದು ಸರಿಯಾಗಿ ಕಣ್ಬಿಟ್ಟಾಗ ಅವನ ಮಾತಿಗೆ ಎಚ್ಚರವಾದ ಸುಮಂತ್ ಗುಡ್ ಮಾರ್ನಿಂಗ್ ಬಾಸ್ ಎಂದಿದ್ದ. ಆದಿ ಒಮ್ಮೆ ಸುತ್ತ ನೋಡಿ ನಿನ್ನೆ ಇಲ್ಲಿ ಬಂದಿದ್ದು ನೆನೆದು, ಹೋ ಎಲ್ಲಿದ್ದೀನಾ ಎಂದವನು ಉಪ್ಪು ಗಂಟಕ್ಕೆ ನಿನ್ನ ಹೋಗು ಅಂದಿದ್ದೆ ಅಲ್ವಾ, ಮತ್ತ್ಯಾಕೆ ಇಲ್ಲಿಗೆ ಬಂದಿದ್ಯಾ ಎಂದ ಗಂಭೀರವಾಗಿ. ಸುಮಂತ್ ಸಾರಿ ಬಾಸ್ ಎಂದವನು ತುಸು ಧೈರ್ಯ ಮಾಡಿ, ಬಾಸ್ ನಿಮ್ಮನ್ನ ಹೀಗೆ ನೋಡೋಕ್ಕಾಗಲ್ಲ ನನಗೆ ನೀವೇ ಇನ್ಸ್ಪಿರೇಷನ್, ನೀವು ಹೀಗೆ ಮಂಗಾಗಿರೋದು ನೋಡೋಕ್ಕೆ ಸಾಧ್ಯ ಇಲ್ಲ ಬಾಸ್ ಎಂದವನು ಆದಿ ಉಪ್ಪು ಕಂಟಿಗೆ ಗುರಾಯಿಸೋದು ನೋಡಿ, ನೀವು ಬೈದ್ರೂ ಸರಿ, ಇವತ್ತು ನಾನು ಹೇಳ್ಬೇಕಾಗಿದ್ದನ್ನು ಹೇಳ್ತೀನಿ ಎಂದವನು, ನೀವು ಹೀಗೆ ಒಂದು ಸಂಬಂಧಕ್ಕೆ ಜೋತು ಬಿದ್ದು ಬೇರೆಲ್ಲ ವಿಷಯನ ಮರೀತಿದ್ದೀರಾ. ನಿಮಗಾಗಿ ಇಲ್ಲಿ ಬರ್ಡೇ ದಿನ ಎಷ್ಟೊಂದು ವಿಶ್ ಮಾಡು ಕಾಯ್ದಿದ್ರು, ಬಟ್ ನೀವು ಫೋನ್ನ ರಿಸೀವ್ ಮಾಡಿದವರು ಬರೀ thanks ಹೇಳಿ ಕಾಲ್ ಕಟ್ ಮಾಡಿದ್ರಿ. ಅವತ್ತು ನಿಜಕ್ಕೂ ಅದೆಷ್ಟು ಬೇಜಾರಾದರೂ ಗೊತ್ತಾ ಬಾಸ್? ಎಷ್ಟೋ ಜನರು ನಿಮ್ಮನ್ನೇ ರೋಲ್ ಮಾಡೆಲ್ ಅಂದ್ಕೊಂಡಿರೋರು ಇದ್ರು. ನಾನು ನಿಮ್ಮಷ್ಟು ತಿಳಿದವ ಅಲ್ಲ, ಆದರೆ ನಮ್ಮ ಬಾಸ್ನ ಯಾವಾಗಲೂ ಖುಷಿಯಾಗಿರೋದನ್ನ ನೋಡೋಕ್ಕೆ ಆಸೆ ಪಡ್ತೀನಿ. ನೀವು ಎಷ್ಟೋ ಜನರ ಜೀವನಕ್ಕೆ ದಾರಿ ಮಾಡಿಕೊಟ್ಟಿದ್ದೀರ. ಹಾಗೆ ಎಷ್ಟೋ ಜನ ಹೀಗೆ ಪ್ರೀತಿ ಪ್ರೇಮ ಅನ್ನೋ ಪಾಶಕ್ಕೆ ಬಿದ್ದವರಿಗೆ ಬುದ್ಧಿ ಹೇಳಿ ಲೈಫ್ ಕಟ್ಟಿಕೊಳ್ಳೋ ಹಾಗೆ ಮಾಡಿದ್ದೀರ. ಅಂಥವ್ರು ನೀವು ಮೇಡಮ್ಗೋಸ್ಕರ ಹೀಗೆ ಎಲ್ಲ ಕಳ್ಕೊಂಡ ರೀತಿ ಇದ್ದರೆ ಹೇಗೆ? ಇವರಲ್ಲ ಅಂದರೆ ಇನ್ನೊಬ್ರು ಎನ್ನುವ ಮಾತು ಮುಗಿಯುತ್ತಿದ್ದಂತೆ ಸುಮಂತ್ ಕೆನ್ನೆಗೆ ಚಟಾರ್ ಎನ್ನುವ ಹೊಡೆತ ಬಿದ್ದಿತು ಆದಿ ಕೈಯಿಂದ. ಎಂದಿನಂತೆ ಈ ಕತೆ ಮುಂದುವರಿಯೋದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.